ಮಹಿಳೆಯರು ಸಬಲೀಕರಣಗೊಳ್ಳಬೇಕೆನ್ನುವ ಉದ್ದೇಶದಿಂದ ಹಾಗೂ ಆರ್ಥಿಕವಾಗಿ ಚೆನ್ನಾಗಿ ಬದುಕನ್ನು ಕಟ್ಟಿಕೊಳ್ಳಬೇಕೆಂಬ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಕೊಡುತ್ತಿದೆ ಎಂದು ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ಹಾರೋಹಳ್ಳಿ ತಾಲೂಕಿನ ಕೆಬ್ಬೆದೊಡ್ಡಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ನಮ್ಮ ಜಿಲ್ಲೆಯಾದ್ಯಂತ ಹಾಲು ಹಾಗೂ ರೇಷ್ಮೆಯನ್ನು ರೈತರು ಅವಲಂಬಿಸಿದ್ದಾರೆ. ಅದರಲ್ಲೂ ಮಹಿಳೆಯರು ಆರ್ಥಿಕವಾಗಿ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲಬೇಕೆನ್ನುವ ಉದ್ದೇಶದಿಂದ ಕೆಬ್ಬೆದೊಡ್ಡಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಹನ್ನೊಂದನೇ ಮಹಿಳಾ ಸಂಘವನ್ನು ಇಂದು ಲೋಕಾರ್ಪಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಹೆಣ್ಣು ಮಕ್ಕಳು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾರೆ. ಅನೇಕ ಸ್ತ್ರೀ ಶಕ್ತಿ ಸಂಘಗಳಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳು ಇದ್ದು ಇವುಗಳು ಯಶಸ್ವಿಯಾಗಿ ನಡೆಯುತ್ತಿವೆ. ಹಾಗಾಗಿ ನಾವು ಕೂಡ ಈ ಸಂಘಗಳಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡುತ್ತಿದ್ದೇವೆ ಎಂದರು. ಎಸ್ ಎಂ ಕೃಷ್ಣನವರು ಮುಖ್ಯಮಂತ್ರಿಯಾಗಿದ್ದಾಗ ಸ್ವಸಹಾಯ ಸಂಘಗಳನ್ನು ಮೋಟಮ್ಮನವರು ಚಾಲನೆಗೆ ತಂದರು. ಅಂದಿನಿಂದ ಇಂದಿನವರೆಗೆ ಯಶಸ್ವಿಯಾಗಿ ಸ್ವಸಹಾಯ ಸಂಘಗಳು ನಡೆದುಕೊಂಡು ಬರುತ್ತಿವೆ. ಹಾಗಾಗಿ ಡೈರಿಗೂ ಕೂಡ ಯಶಸ್ವಿಯಾಗಿ ನಡೆಯಲಿವೆ ಎಂಬ ಉದ್ದೇಶದಿಂದ ಸರ್ಕಾರ ಮಹಿಳೆಯರಿಗೆ ಒಂದು ಸಂಸ್ಥೆಯಾಗಬೇಕು ಹಾಗೂ ಪುಟ್ಟದೊಂದು ಸರ್ಕಾರ ನಡೆದುಕೊಂಡು ಹೋಗಬೇಕೆಂಬ ಉದ್ದೇಶದಿಂದ ಹಾಲಿನ ಡೈರಿಗೆ ಕೊಟ್ಟಿದೆ. ಈ ದಿನ ಲೋಕಾರ್ಪಣೆಗೊಂಡಿರುವ ಸಂಘವು ಯಶಸ್ವಿಯಾಗಿ ನಡೆಯಲೆಂದು ಹಾರೈಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬೊಮ್ಮು ನಿರ್ದೇಶಕರಾದ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆಸಿಬಿ ಅಶೋಕ್, ಬೆಂಗಳೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್ ಟಿ ಸುರೇಶ್, ಬೆಂಗಳೂರು ದಕ್ಷಿಣ ಶಿಬಿರ ಕಚೇರಿಯ ವ್ಯವಸ್ಥಾಪಕರಾದ ಡಾಕ್ಟರ್ ಶ್ರೀಧರ್, ಉಪವ್ಯವಸ್ಥಾಪಕರಾದ ಶಿವಣ್ಣ, ಸಹಾಯಕ ವ್ಯವಸ್ಥಾಪಕರಾದ ಎಲ್ ರವೀಂದ್ರ, ವಿಸ್ತರಣಾಧಿಕಾರಿಗಳಾದ ಪ್ರವೀಣ್ ಕುಮಾರ್, ಪಳನಿಸ್ವಾಮಿ, ಪಶುವೈದ್ಯರಾದ ರಾಕೇಶ್ ಅಗ್ಗಡಿ, ಕೃಷಿ ಅಧಿಕಾರಿ ರಾಜೇಶ್ ರಾಜ್ಕುಮಾರ್, ನಿತ್ಯ ಮುಖಂಡರಾದ ವಿಶಾಲಾಕ್ಷ, ಜಗದೀಶ್ ಗೌಡ್ರು, ಚಂದ್ರಶೇಖರ್ ಮುದ್ದೇಗೌಡ, ನಾಗರಾಜು, ಡಾಕ್ಟರ್ ಜಿ ಗೋವಿಂದಯ್ಯ, ನಂಜಪ್ಪ, ಅಬ್ದುಲ್ ವಾಜಿದ್ ಸಾಬ್, ಆರ್ ಗೋವಿಂದರಾಜು, ಶಿವರಾಜು, ರಮೇಶ್ ಹಾಗೂ ಕೆಬ್ಬೆದೊಡ್ಡಿ ಹಾಲು ಉತ್ಪಾದಕರ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಂಗಳಮ್ಮ ನಾಗೇಶ್, ಉಪಾಧ್ಯಕ್ಷರಾದ ನಾಗಮಣಿ ಮುನೇಶ್, ನಿರ್ದೇಶಕರುಗಳಾದ ರತ್ನಮ್ಮ ನಾಗರಾಜು, ವಸಂತ ಶಿವರಾಜು, ಲತಾ ರಮೇಶ್, ರತ್ನಮ್ಮ ಅಂಕಪ್ಪ, ವೆಂಕಟಲಕ್ಷ್ಮಮ್ಮ ಮುರಿಯ ಮರಿಯಪ್ಪ, ಮೇರಿ ಆಂತೋನಿ, ಜಯಮ್ಮ ಲೆಡ್ ಜೋಗಪ್ಪ, ಕಲಾವತಿ ಸಿದ್ದರಾಜು, ಮಂಜುಳಾ ಕೃಷ್ಣ ಕೆಎಲ್, ಸುಧಾ ಕೆಸಿ ರಾಜೇಶ್ ಹಾಗೂ ಸಿಬ್ಬಂದಿಗಳು, ಕಾರ್ಯನಿರ್ವಾಹಕರಾದ ಗೀತಾ ಕೃಷ್ಣ ಉಪಸ್ಥಿತರಿದ್ದರು.
ಒಂದು ಕ್ಯಾಂಡ್ಲ್ ಕೊಡಪ್ಪ, ಒಂದು ಕ್ಯಾಂಡ್ಲಲ್ಲಿ.
ಎಲ್ಲ
ಕ್ಯಾಂಡ್ಲ್ ಕೊಡು. ಕೊಡಿ ಕೊಡಿ ನಾಗರಾಜಣ್ಣ.
ಇದೈತೆ ತಗೋ. ಕರ್ಪೂರ ತಟ್ಟೆ ಇಲ್ಲ ಐತಿ ಕಣೋ. ಅಲ್ಲ ಐತಾ ಕೊಡ್ರಿ.
ಹ್ಮ್ ಕೈಯಾಕಮ್ಮ
ಇಟ್ಕೊಳ್ಳಿ ಇಟ್ಕೊ ಇಟ್ಕೊಳ್ಳಿ
ಫೋಟೋ ಬರ್ತದೇನ್ರಿ? ಸ್ವಲ್ಪ ಒಂಚೂರು ಹಿಂಗ್ ಬಾ, ಸ್ವಲ್ಪ ಆ ಕಡೆ, ಸ್ವಲ್ಪ
ಅಗ್ಲ ಮಾಡ್ಕೊಳ್ಳಿ. ಆ ಕಡೆ
ಇಲ್ಲಿ ಬರವ, ಈ ಕಡೆ ಬಾ, ಈ ಕಡೆ ಬಂದು ಆ ಕಡೆ ಫೋಟೋ ಒಂಚೂರು
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಈ ಕಡೆ ನಿಂತ್ಕೊಂಬಿಡಿ, ಹಿಂಗ್ ನಿಂತ್ಕೊಂಬಿಡಿ, ಹಿಂಗೆ.
ಮಕ ಕೊಡ ಆ ಕಡೆ. ಅಲ್ಲಿ ನೋಡಿ ಒಂಚೂರು ಎಲ್ಲರೂ.
ಈ ಕಡೆ, ಈ ಕಡೆ.
ಕೈ ಹಾಕಿ.
ಕಬಡ ಕೊಟ್ರೆ ಇದೆಯಾ?
ಹಾ, ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್.
ಮಾಡ್ಬೋದಾ? ಒಂಚೂರು ಕರ್ಪೂರ ಮಾಡಬೇಕಾಯ್ತು ನೋಡಮ್ಮ.
ಬನ್ನಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ಅಕ್ಕ, ಬನ್ನಿ, ಹಿಂದಕ್ಕೆ ಬನ್ನಿ.
ಇವತ್ತು ಮಹಿಳೆಯರು ಸಬಲೀಕರಣ ಆಗಬೇಕು, ಮಹಿಳೆಯರು ಆರ್ಥಿಕವಾಗಿ ಚೆನ್ನಾಗಿ ಬದುಕನ್ನ ಕಟ್ಟಬೇಕು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ನಾವೆಲ್ಲರೂ ಕೂಡ ರೈತರ ಮಕ್ಕಳು, ರೈತಾಪಿ. ಇವತ್ತು ಬಹಳ ಪ್ರಮುಖವಾದಂತಹ ಒಂದು ಉದ್ಯಮ ಯಾವುದು ಅಂತ ಹೇಳಿದ್ರೆ ಹಾಲು. ನಾವೇನಾದ್ರೂ ಈ ಒಂದು ವೃತ್ತಿನ ಬೆಳೆಸ್ಕೊಂಡು ಬೆಳೆದೇ ಹೋಗಿದ್ರೆ ಇವತ್ತು ಬದುಕತ್ಕೊಳ್ಳೋದು ಹಳ್ಳಿ ಭಾಗದಲ್ಲಿ ಬಹಳ ಕಷ್ಟ ಆಗ್ತಾ ಇದೆ. ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಇವೆಲ್ಲವೂ ಕೂಡ ಇವತ್ತು ರೇಷ್ಮೆ ಮತ್ತು ಹಾಲಿಗೆ ಬಹಳ ಪ್ರಸಿದ್ಧಿಯಾದಂಥದ್ದು, ನಮಗೆಲ್ಲ ಗೊತ್ತಿರುವಂಥ ವಿಷಯ. ಕೆಲವರು ಹಸುಗಳನ್ನು ಸಾಕಿ ಅಲ್ಲಿ ಬಂದಂಥ ಹಾಲಿನಲ್ಲಿ ಬದುಕನ್ನು ಕಟ್ಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ಕೆಲವರು ರೇಷ್ಮೆ ಗೂಡನ್ನು ಬೆಳೆದು ಅದರಲ್ಲಿ ಬದುಕನ್ನು ಕಟ್ಕೊಳ್ಳುವಂಥದ್ದು, ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥದ್ದು, ತಮ್ಮ ಜೀವನವನ್ನು ಸಾಕ್ತಾ ಇರುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಹಂಗೆ ಇವತ್ತು ಮಹಿಳೆಯರು ಆರ್ಥಿಕವಾಗಿ ಅವರು ಸಬಲೀಕರಣ ಆಗಬೇಕು, ಅವರ ಸ್ವಂತ ಕಾಲ ಮೇಲೆ ಅವರೆಲ್ಲರೂ ಕೂಡ ಶಕ್ತಿಯುತವಾಗಿ ನಿಂತ್ಕೊಳ್ಬೇಕು. ಯಾಕಂದ್ರೆ ಹೆಣ್ಣು ಒಂದು ಸಂಸಾರದ ಕಣ್ಣು. ನಮ್ದೇನೇ ಕಷ್ಟ ಇರಲಿ ನಾವೆಲ್ಲರೂ ಕೂಡ ಬೇರೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸಂ ಜೀವನವನ್ನು ಮಾಡ್ತೀವಿ. ಆದರೆ ಹೆಣ್ಮಕ್ಳು ಅವ್ರದ್ದೇನೇ ಕಷ್ಟ, ಏನೇ ಒಂದು ಬದುಕಲ್ಲಿ ಏನೇ ಇದ್ರೂ ಕೂಡ ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಅವರು ಸಂಸಾರವನ್ನು ಸಾಗುವಂಥ ಕೆಲಸ ಅವ್ರು ಮಾಡ್ತಾರೆ. ಆ ನಿಟ್ಟಲ್ಲಿ ಇವತ್ತು ಕೆಬ್ಬೆದೊಡ್ಡಿಯಲ್ಲಿ ಇವತ್ತು ಮಹಿಳಾ ಸಹಕಾರ ಸಂಘ ಇದು ಪ್ರಾಯಶಃ ಇದು ಹನ್ನೊಂದನೇದ ಹನ್ನೊಂದನೇದು ಇದು ನಮ್ಮ ತಾಲೂಕಿನಲ್ಲಿ, ಹಾರೋಹಳ್ಳಿ ತಾಲೂಕಿನಲ್ಲಿ.
ಹೌದು, ನೂರ ಹನ್ನೊಂದು ಇದು ಮಹಿಳೆಯರಲ್ಲಿ ಇಪ್ಪತ್ತೊಂದು,
ಯಾವುದು ಮಹಿಳೆಯರದು ಇಪ್ಪತ್ತೊಂದನೇ ಡೈರಿ ಇದು.
ನೂರ ಹನ್ನೊಂದು.
ಒಟ್ಟು ನೂರ ಹನ್ನೊಂದು ಡೈರಿಗಳು ಇವತ್ತು ನಮ್ಮಲ್ಲಿ ಇವತ್ತು ಹಾಲು ಉತ್ಪಾದನೆ. ಇವತ್ತು ನಮ್ಮ ಡೈರಿ ನಿರ್ದೇಶಕರು ಹರೀಶ್ ಅವರು ಇದ್ದಾರೆ, ನಮ್ಮ ಅಧಿಕಾರಿಗಳು ಇದ್ದಾರೆ, ನಮ್ಮ ನಾಗರಾಜ್ ಅವರು, ನಮ್ಮ ಭುಜಂಗಣ್ಣವರು, ನಮ್ಮ ಡಾಕ್ಟರ್ ಗೋವಿಂದ್ ಅವರು, ನಮ್ಮ ಮುದ್ದಣ್ಣ, ಉಮಾಶ ಉಮಾಶಂಕರ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ರವಿ ಅಣ್ಣ ಬಂದ್ರೆ, ನಮ್ಮ ಅನೇಕ ಮುಖಂಡರುಗಳೆಲ್ಲ ಇವತ್ತು ಸಮ್ಮುಖದಲ್ಲಿ ಇವತ್ತೆಲ್ಲೂ ಕೂಡ ಭಾಗಿಯಾಗಿ ನಮ್ಮ ಅಧ್ಯಕ್ಷರು ಮೋಹನ ಬನ್ನಿ, ನಮ್ಮ ಅಧ್ಯಕ್ಷರು ಬನ್ನ, ಅಧ್ಯಕ್ಷರು ನಮ್ಮ ಹೆಸರು ತಾಯಿ ಮಂಗಳಮ್ಮ, ಸೆಕ್ರೆಟರಿ ಗೀತಾ, ಮಂಗಳಮ್ಮ ಮತ್ತು ಗೀತಾ. ಮಂಗಳ ಮಂಗಳಮ್ಮ ಅವರು ಅಧ್ಯಕ್ಷರಾಗಿ, ಗೀತಾ ಅವರು ಸೆಕ್ರೆಟರಿ ಆಗಿ, ಕಾರ್ಯದರ್ಶಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಭಗವಂತ ಶಕ್ತಿ ಕೊಡಲಿ. ಹೆಣ್ಮಕ್ಳು ಬಹಳ ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಶ್ರೀಶಕ್ತಿಗೂ ಕೂಡ ಅನೇಕ ರೀತಿಯಲ್ಲಿ ನಾವೆಲ್ಲ ಕೂಡ ಶಕ್ತಿಯನ್ನು ತುಂಬ್ತಾ ಇದ್ವಿ. ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇದ್ದ ಇಟ್ಟು ಇವತ್ತು ಸ್ವಸಹಾಯ ಸಂಘವನ್ನು ಸ್ಥಾಪನೆಯನ್ನು ಮಾಡೋದು ಮೋಟಮ್ನವರು. ಇವತ್ತು ಅದೇ ರೀತಿ ಇವತ್ತು ಕೂಡ ಇವತ್ತು ಸ್ವಸಹಾಯ ಸಂಘದಲ್ಲಿ ಬಹಳ ಪ್ರಾಮಾಣಿಕವಾಗಿ ಅವರೆಲ್ಲರೂ ಕೂಡ ಆರ್ಥಿಕವಾಗಿ ಅವರೆಲ್ಲರೂ ಕೂಡ ಬಹಳ ಮುಂದೆ ಬಂದಂಥದ್ದು. ಅದೇ ರೀತಿ ಡೈರಿ ಕೂಡ ಇವತ್ತು ಅವರೆಲ್ಲರೂ ಕೂಡ ಚೆನ್ನಾಗಿ ನಡೆಸ್ತಾರೆ, ಅವರ ನಡವಳಿಕೆ ಬಹಳ ಪ್ರಾಮಾಣಿಕವಾಗಿರ್ತದೆ, ನಂಬಿಕಸ್ಥರಲ್ಲಿ ಅವ್ರು ಕೆಲಸ ಮಾಡ್ತಾರೆ ಅಂತ ಒಂದು ಏಕೈಕ ಉದ್ದೇಶದಿಂದ ಸರ್ಕಾರ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅವ್ರದೇ ಆದಂಥ ಒಂದು ಸಂಸ್ಥೆ ಆಗಬೇಕು, ಅವ್ರದೇ ಆದಂಥ ಒಂದು ಪುಟ್ಟ ಸರ್ಕಾರ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಪ್ರಾಯಶಃ ಇವರೆಲ್ಲರೂ ಕೂಡ ನಂಬಿಕೆ ಇಟ್ಟಿದ್ದೀನಿ, ಹೆಣ್ಮಕ್ಳು ಚೆನ್ನಾಗಿ ಇವತ್ತೇನು ನಾವು ಆ, ಬ- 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 ಆ, ಸ- ಇದನ್ನ ಇನಾಗ್ರೇಷನ್ ಅನ್ನ ಮಾಡ್ತಾ ಇದ್ದೀವಿ, ಅದನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ಹಾರೈಸ್ತಾ ಭಗವಂತನಲ್ಲಿ ಎಲ್ಲರೂ ಕೂಡ ಅಭಿನಂದನೆಗಳು ಹೇಳ್ತೀನಿ.